ಎಲ್ಲರಿಗೂ ನಮಸ್ಕಾರ. ಒಂದು ಗುಲಾಬಿ ಹೂವು ಅರಳ್ತಾ ಇದೆ ಅಂತಂದರೆ ಒಂದು ಮೊಗ್ಗಾದಾಗಿಂದ ಹಿಡಿದು ಅದು ಸಂಪೂರ್ಣ ಅರಳೋ ತನಕ ಬೇರೆ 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 ರೂಪಗಳನ್ನು ತೋರಿಸುತ್ತೆ. ಮೊಗ್ಗಾಗಿರುವಾಗ ಅದರ ಅಂತರಂಗ ಪೂರ್ತಿ ಮುಚ್ಕೊಂಡಿರುತ್ತೆ, ಎಲ್ಲ ಗುಹ್ಯ, ಎಲ್ಲ ರಹಸ್ಯಮಯ. ನಿಧಾನವಾಗಿ ಒಂದೊಂದೇ ದಳ ಅರಳಿಸ್ತಾ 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 ಇಷ್ಟು ದೊಡ್ಡ ಗುಲಾಬಿ ಆದ ಗುಲಾಬಿನ ನೋಡಿದಾಗ ಅದು ತನ್ನ ಅಂತರಂಗದ ಮಾತನ್ನು ಹೇಳ್ತಾ ಇದೆಯೇನೋ ಅಂತ ಅನ್ನಿಸಿ ಬಂದಿರುವಂಥ ಕವನ. ಇದನ್ನು ನಾನು ವಾಚನ ಮಾಡ್ತಾಯಿದ್ದೀನಿ. ಶೀರ್ಷಿಕೆ ಕೆಂಪು ಗುಲಾಬಿಯ ಅಂತರಾಳ. ಕೆಂಪು ಗುಲಾಬಿಯ ಅಂತರಾಳ. ನೋಡಿ ನೋಡಿ ನನ್ನ ಸುಂದರ ಅಂತರಂಗವ. ಆ ಗುಲಾಬಿ ಹೇಳ್ತಾ ಇದೆ, ಈಗ ಸಂಪೂರ್ಣ ಅರಳಿದೆ, ಅದರ ಅಂತರಂಗ ಎಲ್ಲರಿಗೂ ಕಾಣಿಸ್ತಾ ಇದೆ. ಅದರಿಂದ ಅದು ಹೇಳ್ತಾ ಇದೆ, ನೋಡಿ ನೋಡಿ ನನ್ನ ಸುಂದರ ಅಂತರಂಗವ, ಬಿಡದೆ ವಿಸ್ತಾರವಾಗುವ ಆನಂದವ, ಬಿಡದೆ ವಿಸ್ತಾರವಾಗುವ ಆನಂದವ, ಜಡವಲ್ಲದ ಚೈತನ್ಯದ ಅಂತಃಶಕ್ತಿಯ, ಜಡವಲ್ಲದ ಚೈತನ್ಯದ ಅಂತಃಶಕ್ತಿಯ, ಮೋಡಿ ಮಾಡಿ ಜಗವ ಸೆಳೆವ ಸೌಂದರ್ಯವ, ಮೋಡಿ ಮಾಡಿ ಜಗವ ಸೆಳೆವ ಸೌಂದರ್ಯವ, ಮುಳ್ಳುಗಳಿಂದ ಸುತ್ತುವರಿದಿರುವೆನು. ಆ ಗುಲಾಬಿ ಹೇಳ್ತಿದೆ ತನ್ನ ಸುತ್ತ ಬರೀ ಮುಳ್ಳುಗಳಿದೆ ಅಂತಂದ್ಬಿಟ್ಟು. ಮುಳ್ಳುಗಳಿಂದ ಸುತ್ತುವರಿದಿರುವೆನು, ಮುಳ್ಳು ದಾಟಿದಾಗ ಮಾತ್ರ ವಿಜಯ ಎಂದಿಹೆನು, ಮುಳ್ಳು ದಾಟಿದಾಗ ಮಾತ್ರ ವಿಜಯ ಎಂದಿಹೆನು. ಒಂದು ಗುಲಾಬಿ ಗಿಡನ ನೋಡಿದ್ರೆ ಕೆಳಗಡೆ ಎಲ್ಲ ಮುಳ್ಳಿರುತ್ತೆ, ಎಲೆ ಇರುತ್ತೆ, ಮೇಲೆ ತುಟ್ಟ ತುದಿಯಲ್ಲಿ ಮಾತ್ರ ಆ ಗುಲಾಬಿ ಹೂವು ಅರಳುತ್ತೆ. ಅಂದರೆ ಅಷ್ಟು ಮುಳ್ಳುಗಳನ್ನು ದಾಟಿ ಮೇಲೆ ಹೋದಾಗ ಆ ಗುಲಾಬಿ ಎನ್ನುವಂತಹ ವಿಜಯ ನಮಗೆ ದೊರೆಯುತ್ತೆ ಅಂತ. ಅದರಿಂದ ಅದು ಹೇಳ್ತಾ ಇದೆ, ಮುಳ್ಳು ದಾಟಿದಾಗ ಮಾತ್ರ ವಿಜಯ ಎಂದಿಹೆನು, ಒಳ್ಳೊಳ್ಳೆ ಮೆಚ್ಚಿಗೆ ಪಡೆದಿರುವೆನು, ಮುಳ್ಳಿನಂತಹ ಕಷ್ಟ ಸಹಿಸಿ ಬೆಳೆಯಿರೆನುವೆನು, ಮುಳ್ಳಿನಂತಹ ಕಷ್ಟ ಸಹಿಸಿ ಬೆಳೆಯಿರೆನುವೆನು. ಅಂದರೆ ನನಗೆ ಹೇಗೆ ಮುಳ್ಳುಗಳನ್ನು ದಾಟಿ ಮೇಲ್ ಬಂದಾಗ ಮಾತ್ರ ನಾನು ಅರಳ್ತೀನಿ, ಹಾಗೆ ನೀವು ಕಷ್ಟಗಳನ್ನು ಸಹಿಸಿ ಅದನ್ನು ಗೆದ್ದು ಅದನ್ನು ದಾಟಿ ಮುಂದೆ ಬಂದಾಗ ಮಾತ್ರ ನೀವು ಬೆಳೆಯುತ್ತೀರಿ ಅಂತ ನಮಗೆ ಹೇಳ್ತಾ ಇದೆ. ಕೆಂಪು ಬಣ್ಣದಿಂದ ಮೆಚ್ಚುಗೆ ಪಡೆವೆನು, ಕೆಂಪು ಬಣ್ಣದಿಂದ ಮೆಚ್ಚುಗೆ ಪಡೆವೆನು, ತಂಪಾದ ಪ್ರೀತಿಗೆ ನಾ ಸಂಕೇತವಾಗಿಹೆನು, ತಂಪಾದ ಪ್ರೀತಿಗೆ ನಾ ಸಂಕೇತವಾದೆನು, ಇಂಪಾದ ಸುಗಂಧವ ಹರಡುವೆನು, ಇಂಪಾದ ಸುಗಂಧವ ಹರಡುವೆನು, ಕೆಂಪು ರಕ್ತದಂತೆ ಜೀವ ತುಂಬಿಸುವೆನು, ಕೆಂಪು ರಕ್ತದಂತೆ ಜೀವ ತುಂಬಿಸುವೆನು.
ವಿಶ್ವವ್ಯಾಪಿ ಪರಮಾತ್ಮನಿಗಾಗಿ ಅರಳುತ್ತ. ಯಾರಿಗೋಸ್ಕರನೂ ಅರಳಲ್ಲ ಆ ಗುಲಾಬಿ, ಆ ಭಗವಂತನಿಗೆ ಅಲ್ಲೇ ಸಮರ್ಪಣೆ ಆಗೋಗ್ಬಿಡುತ್ತೆ. ವಿಶ್ವವ್ಯಾಪಿ ಪರಮಾತ್ಮನಿಗಾಗಿ ಅರಳುತ್ತಾ ವಿಶ್ವಮಂದ್ಯನಂಗ್ರಿ ಸೇರಿ ಧನ್ಯಳಾಗುತ್ತ. ಅಂದರೆ ಅಂಗ್ರಿ ಅಂದರೆ ಪಾದ, ಪರಮಾತ್ಮನ ಪಾದವನ್ನು ಸೇರುತ್ತೆ ಪೂಜೆಗೆ. ಈ ಗುಲಾಬಿ ಹೂವು ನಮ್ಮ ಮನೇಲಿ ಅರಳಿದ್ದು ಅನಂತನ ವ್ರತಕ್ಕೆ ಹೋಗಿ ಅನಂತನ ಕಲಶದ ಮೇಲೆ ಕೂತು ನಿಜವಾಗ್ಲೂ ಧನ್ಯತೆಯನ್ನು ಪಡೀತು. ಹಾಗೆ ವಿಶ್ವವಂದ್ಯನ ಅಂಗ್ರಿ ಸೇರಿ ಧನ್ಯಳಾಗುತ್ತ ವಿಶ್ವ ಹೀಗೆ ಗುಹ್ಯವಾಗಿದೆ ಎಂದು ಸಾರುತ್ತ. ಇಷ್ಟು ಅರಳಿದ್ರೂ ಕೂಡ ಆ ಗುಲಾಬಿ ಮಧ್ಯದಲ್ಲಿ ಇನ್ನೂ ರಹಸ್ಯಗಳು ತುಂಬಿದೆ. ಹಾಗೆಯೇ ಈ ವಿಶ್ವದಲ್ಲಿ ಅನೇಕ ರಹಸ್ಯಗಳಿವೆ ಅಂತ ಆ ಗುಲಾಬಿ ಹೇಳ್ತಾ ಇದೆ. ವಿಶ್ವನಾಮಕ ಸಿರಿಹರಿ ಕೃಪೆಗೆ ಸದಾ ಕಾಯುತ್ತ, ವಿಶ್ವನಾಮಕ ಸಿರಿಹರಿಯ ಕೃಪೆಗೆ ಸದಾ ಕಾಯುತ್ತ. ನೋಡಿ ನೋಡಿ ನನ್ನ ಸುಂದರ ಅಂತರಂಗವ, ಬಿಡದೆ ವಿಸ್ತಾರವಾಗುವ ಆನಂದವ, ಜಡವಲ್ಲದ ಚೈತನ್ಯದ ಅಂತಃಶಕ್ತಿಯ ಮೋಡಿ ಮಾಡಿ ಜಗವ ಸೆಳೆವ ಸೌಂದರ್ಯವ, ಮೋಡಿ ಮಾಡಿ ಜಗವ ಸೆಳೆವ ಸೌಂದರ್ಯವ. ಧನ್ಯವಾದಗಳು. ಡಾಕ್ಟರ್ ರೂಪಶ್ರೀ ಶಶಿಕಾಂತ್ ಈ ಕವನವನ್ನು ಆ ಪರಮಾತ್ಮನಾದ ನಾರಾಯಣನ ಪಾದಪದ್ಮಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.